ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ. ಈ ಸುದಿನ ನಿನ್ನ ಜನುಮದಿನ, ಹಳೆಯದು ಮರೆಯಲಿ ಹೊಸ.
ನಮ್ಮ ಶಿವಕುಮಾರ್ ಅವರ ಜನ್ಮದಿನಾಚರಣೆ. ಅವರು ಸುಮಾರು 20 ವರ್ಷಗಳಿಂದ ನಮ್ಮ ಜೊತೆಲಿ ಯೂತ್ ಕಾಂಗ್ರೆಸ್ಸಲ್ಲಿ, ನಾನು ಬೆಂಗಳೂರು ಜಿಲ್ಲಾ ಅಧ್ಯಕ್ಷನಾಗಿದ್ದಾಗ ಅವರು ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಭಾಳ ಶ್ರಮಪಟ್ಟು ಇವತ್ತು ಜೀವನದಲ್ಲಿ ಮುಂದೆ ಬಂದಿದ್ದಾರೆ. ಭಗವಂತ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕರುಣಿಸಲಿ. ಮುಂದಿನ ದಿನದಲ್ಲಿ ಮಾನ್ಯ ಶಾಸಕರು ಹಾಗೂ ಮಂತ್ರಿಗಳಂಥ ದಿನೇಶ್ ಗುಂಡೂರಾವ್ ಜೊತೆ ಸಂಘಟನೆ ಮಾಡಿ ಅವ್ರ ಕೈ ಬಲಪಡಿಸೋದ್ರ ಮೂಲಕ ರಾಜಕೀಯ ಭವಿಷ್ಯದಲ್ಲೂ ಸಹ ಉತ್ತಮ ದಿನ ಕಾಪಾಡ್ಕೊಂಡು ಹೋಗಲಿ. ಮುಂದಿನ ದಿನದಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಲಬೇಕನ್ನತಕ್ಕಂಥ ಹಂಬಲ ಇದೆ, ಜನಸೇವೆ ಮಾಡಬೇಕನ್ನತಕ್ಕಂಥದ್ದು. ಅದನ್ನು ಶಾಸಕರ ಮೂಲಕ ಅವರು ನೆರವೇರಿಸ್ಕೊಳ್ಳಿ ಅಂತೇಳಿ ಅವರ ಹುಟ್ಟುಹಬ್ಬಕ್ಕೆ ಇವತ್ತು ನಾವೆಲ್ಲ ಬಂದು ಹಾರೈಸಿದ್ವಿ. ಪ್ರಾಮಾಣಿಕವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ದುಡಿದಿದ್ದಾರೆ. ಮುಂದಿನ ದಿನದಲ್ಲಿ ಪಕ್ಷ ಅವರನ್ನು ಗುರುತಿಸಿ ಹೆಚ್ಚಿನ ಅವಕಾಶನ ಕಲ್ಪಿಸಿಕೊಡುತ್ತೆ ಅಂತ ಮಾತನ್ನು ಹೇಳಿ ಮುಂದಿನ ರಾಜಕೀಯ ಭವಿಷ್ಯ ಸುಗಮವಾಗಲಿ ಅಂತ ನಾನು ಹಾರೈಸ್ತೇನೆ.
ಒಳ್ಳೆ ಹುಡುಗ, ಒಳ್ಳೆ ಕಾಂಟ್ರಾಕ್ಟ್ ಕೆಲಸ ಮಾಡಿ ಏರಿಯಾದಲ್ಲಿ ಒಳ್ಳೆ ಹೆಸರಿಟ್ಕೊಂಡಿದ್ದಾನೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಸಕ್ರಿಯನಾಗಿದ್ದಾನೆ. ಸುಮಾರು 10 ವರ್ಷದಿಂದ SC ST ವಿಭಾಗಕ್ಕೆ ಅಧ್ಯಕ್ಷ ಆಗಿದ್ದಾನೆ. ಒಳ್ಳೆ ಕೆಲಸ ಕಾರ್ಯ ಮಾಡ್ತಾನೆ. ಹುಟ್ಟುಹಬ್ಬ ಅಂತ ಮಾಡಿ ಸ್ವಲ್ಪ ಜನಗಳಿಗೆ, ಬಡವರಿಗೆಲ್ಲ ಊಟ ಹಾಕ್ತಾನೆ, ಸೀರೆ ಬಟ್ಟೆ ಎಲ್ಲ ಕೊಡ್ತಾನೆ. ಅವನು ಸಂಪಾದನೆ ಮಾಡಿದ ದುಡ್ಡೆಲ್ಲನೂ ಜನಗಳು ಇರ್ತಾನೆ, ಜೊತೆಲೇ ಇರ್ತಾನೆ. ಜನಗಳಿಗೆ ಒಳ್ಳೇದಾಗಲಿ ಅಂತ ಒಳ್ಳೆ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಒಳ್ಳೆ ಕೆಲಸ ಮಾಡಿಕೊಂಡು SC ST ವಿಭಾಗದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾನೆ. ಅಂಥ ಹುಡುಗರು ಬೆಳಿಬೇಕು, ಇನ್ನೂ ವಯಸ್ಸಿದೆ, ಮುಂದೆ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯ ಹೆಸರು ಬರಬೇಕು. ಅವ್ರಿಗೆ ಅದು ಅಲ್ಲದೆ ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಭಾಗ್ಯ ಸಿಗಲಿ, ದೇವರು ಒಳ್ಳೇದು ಮಾಡಲಿ, 100 ವರ್ಷ ಇರಲಿ, ಅವರು ಸುಖವಾಗಿರಲಿ ಅಂತೇಳಿ ನಾನು ಹೇಳಕ್ಕೆ ಬಯಸ್ತೀನಿ.
ಗಾಂಧಿನಗರನ ಸುಭಾಷ್ ನಗರ್ ವಾರ್ಡ್ನ ಶಿವಕುಮಾರ್ ಅವರಿಗೆ, ಶಿವಕುಮಾರ್ SC ST ಅಧ್ಯಕ್ಷರು ಈ ವಾರ್ಡಲ್ಲಿ ಅದೇ ಒಳ್ಳೆ ಕೆಲಸ ಮಾಡಿಕೊಂಡು ನಮ್ಮ ಸಾಹೇಬ್ರ ಜೊತೆಗೆ ಒಳ್ಳೆ ಪಾರ್ಟಿ ಕೆಲಸನೂ ಸರಿ, SC STಗೆ ಸಂಬಂಧಪಟ್ಟ ಕೆಲಸನೂ ಸರಿ, ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿ ಈ ಜನರಿಗೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಜನರು ಆಶೀರ್ವಾದದಿಂದ ಇವತ್ತು 50 ವರ್ಷ ಇವರಿಗೆ ತುಂಬಿದೆ. ಇನ್ನು ನೂರಾರು ವರ್ಷ ಬಾಳಿ ಎಲ್ಲರಿಗೂ ಸೇವೆ ಸಲ್ಲಿಸಬೇಕಂತ ನಾನು ಹಾರೈಸ್ತಾ ಇದ್ದೀನಿ.
ಗಾಂಧಿನಗರದ 95ನೇ ವಾರ್ಡಿನ ಸುಭಾಷ್ ನಗರ್ ವಾರ್ಡೊಳಗೆ ನಮ್ಮ ಶಿವ ಇವತ್ತಿಲ್ಲ, ಚಿಕ್ಕ ವಯಸ್ಸಿಂದ ನಾನು ನೋಡ್ತಾ ಇದ್ದೀನಿ.
ಅಬ್ಬಡಿ ಹ್ಯಾಂಗ.
ಅವ್ರನ್ನ ನಾನು ಕರ್ಕೊಂಡು ಬಂದು ಪಾರ್ಟಿಗೆ ಬಿಟ್ಟು ಇವತ್ತು ದೊಡ್ಡ ಆಳಮರ ಥರ ಆಗಿದ್ದಾರೆ. ಆದ್ದರಿಂದ ಅವ್ರ ಸೇವೆ ಇವತ್ತು 50 ವರ್ಷ ಅಂತ ಯಾರೂ ನಂಬೋಕ್ಕಾಗಲ್ಲ. ಇದ್ರೂ ಸಹ ಜನಸೇವೆ, ಜನರ ಸೇವೆ ಅಂತ ಮಾಡ್ಕೊಂಡು ಬಿದ್ದಾರೆ. ಕೊರೋನಾ ಕಾಲದೊಳಗೆ ಮನೆ ಮನೆಗೆ ಬಂದು ಮಾಸ್ಕು ಪ್ಲಸ್ಸು ಊಟ ವ್ಯವಸ್ಥೆನೂ ಮಾಡಿಕೊಟ್ಟಿದ್ದಾರೆ. ನಮ್ಮ ಸಾಹೇಬರು ದಿನೇಶ್ ಗುಂಡೂರಾವ್ ಸಾಹೇಬರು ಕರ್ನಾಟಕದ ಸೋಷಿಯಲ್ ವೆಲ್ಫೇರ್ ಅಸೋಸಿಯೇಷನಿಂದ ನಮ್ಮ ಏನೇನೋ ವ್ಯವಸ್ಥೆಗಳು ಮಾಡಿ ಹ್ಯಾಂಡಿಕ್ಯಾಪ್ಟು, ಏನೇನೋ ಅಂಗವಿಕಲರು ಇವರಿಗೆಲ್ಲ ಒಳ್ಳೆ ಇದನ್ನು ಪಾರ್ಟ್ಸನ್ನು ಕೊಟ್ಟು ಒಳ್ಳೆ ರೀತಿಗೆ ಮಾಡ್ತಾಯಿದ್ದಾರೆ. ತಿರ್ಗಾ ದೇವರಿಂದ ಆಶೀರ್ವಾದದಿಂದ ಇನ್ನು ಮುಂದಕ್ಕೆ ಒಳ್ಳೆಯ ಸ್ಥಾನ ಸಿಗಬೇಕು, ಅವರು ಜನಸೇವೆ ಮಾಡಬೇಕಂತೇಳಿ ನಮ್ಮಲ್ಲಿ ನಿಮ್ಮಲ್ಲಿ ಕಳೆ ಕಳೆ ಪ್ರಾರ್ಥನೆ ಮಾಡಿ.
ಇವತ್ತು ನಂದು ಬರ್ತಡೇ ಅಂತ ಯಾವತ್ತೂ ನಾನು ಬರ್ತಡೇ ಆಚರಣೆ ಮಾಡಲ್ಲ. ಇವತ್ತು ಒಂದು ದಿವಸ ಸ್ಪೆಷಲ್ ಆಗಿರಲಿ ಅಂತ ನಮ್ಮ ಮನೆಯವರೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ನಮ್ಮ ಮಿಸ್ಸಸ್ ಅವರು ಮತ್ತು ನನ್ನ ಮಗ, ಅವ್ರ ಸ್ನೇಹಿತರು ಮತ್ತು ನಮ್ಮ ಫ್ರೆಂಡ್ ಸರ್ಕಲೆಲ್ಲ ಸೇರಿ ಈ ಥರ ಈ ಸಲ ನೀವು ಬರ್ತಡೇ ಮಾಡಲೇಬೇಕಂತ ಹೇಳಿದ್ದಕ್ಕೆ ನಾವು ಫುಡ್ಡಿನ ವ್ಯವಸ್ಥೆ ಮಾಡಿದ್ದೀವಿ. ನಾವು ಬರ್ತಡೇ ಆಚರಣೆ ಮಾಡ್ತಾಯಿದ್ದೀವಿ.
ಹಿರಿಯರೆಲ್ಲ ತಮ್ಮ ಬಗ್ಗೆ ಮಾತಾಡ್ತಾ ಹೇಳಿದ್ರು, ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ.
ನಾವು ಆಲ್ರೆಡಿ 25 ವರ್ಷದಿಂದ ಕಾಂಗ್ರೆಸ್ಸಲ್ಲಿ ಒಂದು ಕಾರ್ಯಕರ್ತನಿಂದ ಹಿಡಿದು ಒಬ್ಬ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟಾಗಿ, ಇವತ್ತು ನಾನು SC ಪ್ರೆಸಿಡೆಂಟಾಗಿ ಈ ಮಟ್ಟಕ್ಕೆ ಬಂದಿರೋದಕ್ಕೆ ಕಾರಣ ಅಂದರೆ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು. ಅವರೇ ನಮ್ಮನ್ನು ಬೆಳೆಸಿರೋದು, ಅವರು ನಮ್ಮ ಗಾಡ್ ಫಾದರ್ಗಳು. ಇನ್ನು ಕೆಲವು ಕ್ಷಣದಲ್ಲಿ ಅವರು ಬರ್ತಾರೆ. ಇನ್ನೊಂದು ಏನಂದರೆ ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ ನಾವು. ತುಂಬ ಎಲ್ಲ ಬಡವರಿಗೆ ಬ್ಲ್ಯಾಂಕೆಟ್ಸ್ ಕೊಡೋದು, ಸೀರೆ ಕೊಡೋದು, ಮತ್ತು ಹ್ಯಾಂಡಿಕ್ಯಾಪ್ಟ್ಗಳಿಗೆ ಇದು ವೀಲ್ ಚೇರ್ ಕೊಡೋದು, ಮತ್ತು ಬ್ಲೈಂಡಿಗೆ ಸ್ಟಿಕ್ ಕೊಡೋದು, ಸ್ಟ್ರೋಕ್ ಹೊಡಿದವ್ರಿಗೆಲ್ಲ ಸ್ಟ್ಯಾಂಡ್ ಕೊಡೋದು, ಇವೆಲ್ಲ ಹಲವಾರು ಸಲ ನಾವು ಹೆಲ್ಪ್ ಮಾಡಿದ್ದೀವಿ, ಸೋಷಿಯಲ್ ವರ್ಕ್ ಮಾಡಿದ್ದೀವಿ. ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಯಾವಾಗಲೂ ಅವರ ಆಶೀರ್ವಾದದಿಂದನೇ ಇವೆಲ್ಲ ಮಾಡ್ತಾಯಿದ್ದೀವಿ. ಅವರು ನಮಗೆ ಒಂದು ದಾರಿದೀಪವಾಗಿ ಇದ್ದಾರೆ. ಆಲ್ರೆಡಿ ನಮಗಿಂತ ಹಿಂದೆ ಬಂದವರೆಲ್ಲ ಆಗಿದ್ದಾರಲ್ಲ. ನಾವು 25 ವರ್ಷ ನಾವು ಏನು ಒಂದು ಸಣ್ಣ ಪುಟ್ಟ ಕಾರ್ಯಕರ್ತನಾಗಿ ನಾವು ದುಡ್ಕೊಂಡು ಬಂದಿರೋದು. ಚಿಕ್ಕ ವಯಸ್ಸಿನಿಂದ ಈ ಕಾಂಗ್ರೆಸ್ಸಲ್ಲಿ ಅಂದರೆ ತುಂಬ ಇಷ್ಟ. ಯಾಕಂದರೆ ಎಲ್ಲ ನಮ್ಮ ಇಂದಿರಾ ಗಾಂಧಿಯವರು ಅವರು ಬಲಿದಾನ ಮಾಡಿದ್ರು, ಮತ್ತು ನಮ್ಮ ರಾಜೀವ್ ಗಾಂಧಿಯವರು ಅವ್ರನ್ನ ಅಪಹರಣ ಮಾಡಿದ್ರು. ಇವೆಲ್ಲ ದೇಶಕ್ಕೋಸ್ಕರ ಪ್ರಾಣ ಬಿಟ್ಟಿರೋರು. ಇಂಥ ಒಂದು ಪಕ್ಷಕ್ಕೆ ನಾವು ಒಂದು ಕಾರ್ಯಕರ್ತನಾಗಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನನಗೆ ಬಂದು ಬರ್ತಡೇ ವಿಶೇಷಕ್ಕೆ ಶುಭ ಹಾರೈಸೋದಕ್ಕೆ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಜನುಮದಿನ ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ.
ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನ್ಮದಿನ.